ಪ್ರದೇಶದ ಪರಿಚಿತತೆಗಾಗಿ ಭದ್ರಾವತಿಯ 97 RAF ಬಟಾಲಿಯನ್ ಗದಗ ಜಿಲ್ಲೆಗೆ ಆಗಮಿಸಿದೆ. ಹೌದು, ಒಟ್ಟು 80 ಜನ RAF ಯೋಧರನ್ನ ಒಳಗೊಂಡ ತಂಡವು ಜನವರಿ 19ರಿಂದ 25ರವರೆಗೆ ಗದಗ ನಗರ ಸೇರಿದಂತೆ ಗದಗ ಜಿಲ್ಲೆಯ ವಿವಿಧ ತಾಲೂಕಾ ಕೇಂದ್ರ ಹಾಗೂ ಪಟ್ಟಣಗಳಲ್ಲಿ ಏರಿಯಾ ಫ್ಯಾಮಿಲಿಯರೈಸೇಷನ್ ನಡೆಸಲಿದೆ. ಜಿಲ್ಲೆಯ ಮಾಹಿತಿಯ ಪಡೆಯುವಿಕೆ, ಪ್ರದೇಶದ ಪರಿಚಿತತೆಗಾಗಿ ಸ್ಥಳ ಹಾಗೂ ಇಲ್ಲಿನ ವಾತಾವರಣ, ಸಂಸ್ಕೃತಿಯ ಬಗ್ಗೆ ಮಾಹಿತಿ ಪಡೆಯಲು ಈ ತಂಡವು ಆಗಮಿಸಿದೆ. ಜಿಲ್ಲೆಯ ಪ್ರಮುಖ ನಗರ ಹಾಗೂ ಶಹರ ವ್ಯಾಪ್ತಿಯಲ್ಲಿ ಪಥಸಂಚಲನ ಜರುಗಿಸಲಾಗುತ್ತಿದೆ. RAF ತಂಡ ಕರ್ತವ್ಯ ನಿರ್ವಹಿಸುವ ಸಂದರ್ಭದಲ್ಲಿ ತಾವು ನಿರ್ವಹಿಸುವ ಸ್ಥಳ ಅಪರಿಚಿತ ಆಗಬಾರದು ಎನ್ನುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಎಂದು ಗದಗ SP BS Nemegowda ಸುದ್ದಿಗೋಷ್ಠಿಯನ್ನು ನಡೆಸಿ ಮಾಹಿತಿಯನ್ನ ನೀಡಿದರು. ಅದೇ ನಿಮಿತ್ತವಾಗಿ ಗದಗ ನಗರದ ಪ್ರಮುಖ ರಸ್ತೆಗಳಲ್ಲಿ RAF ತಂಡದಿಂದ ರೂಟ್ ಮಾರ್ಚ್ ಮಾಡಲಾಯಿತು. ಈ ಸಂದರ್ಭದಲ್ಲಿ assistant commandant BC Roy, DSP Vidyanand Nayak, CPI DB Patil ಉಪಸ್ಥಿತರಿದ್ದರು. ಕ್ಯಾಮ್ರಾಮನ್ ಜಗದೀಶ್ ಜೊತೆ ಅಶೋಕ್ ಉಗಾರ್, NKS TV4, Gadag.
ಎಲ್ರಿಗೂ ನಮಸ್ಕಾರ. ಗದಗ ಜಿಲ್ಲೆಗೆ ದಿನಾಂಕ 19ರಿಂದ 25ನೇ ತಾರೀಕಿನವರೆಗೆ ಒಂದು RAF ಅಂದರೆ ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ಅಂತ ನಾವೇನು ಕರಿತೀವಿ, ನಮ್ಮ ಸೆಂಟ್ರಲ್ ಪ್ಯಾರಾಮಿಲಿಟ್ರಿ ಫೋರ್ಸ್ ಬಂದಿದ್ದಾರೆ. ಇದು ಒಂದು ವಿಶೇಷವಾದ ಕಾರ್ಯಕ್ರಮ, ಏರಿಯಾ ಫ್ಯಾಮಿಲರೈಸೇಷನ್ ಅಂಥೇಳಿ ಒಂದೊಂದು ಜಿಲ್ಲೆಗೆ ಒಂದೊಂದು ಈ ಥರ ಏನು ಕಂಪ್ನಿಗಳು ಬಂದು ಜಿಲ್ಲೆಯಾದ್ಯಂತ ಎಲ್ಲೆಲ್ಲಿ ಪ್ರಮುಖ ಸ್ಥಳಗಳಿದೆ ಅಲ್ಲೆಲ್ಲ ಸಂಚರಿಸಿ ಆ ಏರಿಯಾ ಬಗ್ಗೆ ವಿಶೇಷವಾದ ಜ್ಞಾನವನ್ನು ಪಡೆದುಕೊಂಡು ಅಲ್ಲಿ ಜನರ ಒಂದು ವಿವರ ಮಾಹಿತಿಯನ್ನು ಪಡೆದುಕೊಂಡು ಹೋಗುವಂಥ ಒಂದು ಕಾರ್ಯಕ್ರಮ. ಈ ದಿವಸ ನಾವು ಪ್ರಥಮವಾಗಿ ಗದಗ ಶಹರದಲ್ಲಿ ಒಂದು ರೂಟ್ ಮಾರ್ಚ್ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀವಿ. ಇದೇ ರೀತಿ ಇವರು ಗದಗ ಜಿಲ್ಲೆಯ ಎಲ್ಲ ಪ್ರಮುಖ ನಗರಗಳಿಗೆ ನಮ್ಮದು ಏನು ಗಜೇಂದ್ರಗಡ ಇರ್ಬೋದು, ಲಕ್ಷ್ಮೇಶ್ವರ ಇರ್ಬೋದು, ನರಗುಂದ ಇರ್ಬೋದು, ಎಲ್ಲ ಪ್ರಮುಖ ಸ್ಥಳಗಳಿಗೆ ದಿನ ಒಂದೊಂದು ಕಡೆಗೆ ಹೋಗಿ ತಮ್ಮ ರೂಟ್ ಮಾರ್ಚನ್ನು ಮಾಡುವ ಮುಖಾಂತರ ಮತ್ತು ಆ ಏರಿಯಾದ ಬಗ್ಗೆ ವಿಶೇಷವಾದ ಮಾಹಿತಿಯನ್ನು ಪಡೆದುಕೊಳ್ಳುವ ಮುಖಾಂತರ ಈ ಒಂದು ಎಲ್ಲ ಕಾರ್ಯಗಳನ್ನು ಅವರು ಮಾಡ್ತಾರೆ. ಇದರ ಪ್ರಮುಖ ಉದ್ದೇಶ ಏನಂತಂದರೆ, ಅವರು ಹೊರಗಡೆಯಿಂದ ಯಾವುದಾದ್ರೂ ಕರ್ತವ್ಯಕ್ಕೆ ಬಂದಾಗ, ಅಂದರೆ ತಕ್ಷಣ ಯಾವುದಾದ್ರೂ ಒಂದು ಪ್ರದೇಶಕ್ಕೆ ಹೋದಾಗ ಅದು ಅವ್ರಿಗೆ ಅಪರ್ ಅಪ್ಲೈ ಮಾಡ್ಬೋದು, ಅಥವಾ ಇವ್ರ ಹತ್ರ ಏನು ಇವ್ರು ಎಕ್ಸಸೈಸ್ ಮಾಡಿರ್ತಾರೆ ಎಲ್ಲ ಡಾಕ್ಯುಮೆಂಟೇಷನ್ ಇರ್ತದೆ ಅವ್ರ ಇದರಲ್ಲಿ. ಸೊ ನೆಕ್ಸ್ಟ್ ಬರೋರು ಕೂಡ ಅದನ್ನು ಅವ್ರು ಹ್ಯಾಂಡ್ ಓವರ್ ಮಾಡ್ತಾರೆ. ಗದಗ ಜಿಲ್ಲೆ ಹೇಗಿದೆ, ಜಿಯೋಗ್ರಫಿಕಲ್ ಇದು ಹೇಗಿದೆ, ಪಾಪ್ಯುಲೇಷನ್ ಹೇಗಿದೆ, ಆಮೇಲೆ ಯಾವ ರೀತಿ ಸ್ಪ್ರೆಡ್ ಔಟ್ ಆಗಿದೆ, ಎಲ್ಲ ಒಂದು ಇನ್ಫಾರ್ಮೇಷನ್ ಇಟ್ಕೊಂಡಿರ್ತಾರೆ. ಯಾಕೆಂದರೆ ಅವರು ಡೇ ಟು ಡೇ ಲೈಫಲ್ಲಿ ಇದರಲ್ಲಿ ಸಿವಿಲ್ ಇದರೊಂದಿಗೆ ಟಚ್ ಇರೋಂಗಿಲ್ಲ ಅವರು. ಸೊ ಇಲ್ಲಿ ಬಂದು ಹೋಗೋದ್ರಿಂದ ಅವ್ರಿಗೆ ಎಲ್ಲ ಸ್ಟಾಫ್ ಮತ್ತು ಆಫೀಸರ್ಸ್ಗೆ ಅವ್ರಿಗೂ ಕೂಡ ಒಂದು ಹೇಗೆ ಇಲ್ಲಿ ಇರುತ್ತೆ ಅನ್ನೋದು ಒಂದು ಮಾಹಿತಿ ಸಿಗುತ್ತೆ. ಈಗ ಗದಗ ಇರ್ಬೋದು, ಮತ್ತೊಂದು ಜಿಲ್ಲೆಗೆ ಹೋದರೂ ಕೂಡ ಸಿಮಿಲಾರಿಟಿ ಇರ್ತದೆ. ಈಗ ಪಕ್ಕ ಹಾವೇರಿಗೆ ಹೋದರೂ ಕೂಡ ಇದೇ ರೀತಿ ಒಂದು ಕಲ್ಚರ್ ಇರ್ತದೆ ಒಂದು ಏರಿಯಾದಲ್ಲಿ. ಸೊ ಆ ಏರಿಯಾದಲ್ಲಿ ಎಲ್ಲೇ ಹೋದರೂ ಕೂಡ ಅವ್ರಿಗೊಂದು ಐಡಿಯಾ ಬರ್ತದೆ. ಯಾವಾಗಲೂ ಅವರು ರಿಸರ್ವ್ಡ್ ಫೋರ್ಸ್ ಇರೋದ್ರಿಂದ ಸೊಸೈಟಿ ಜೊತೆಗೆ ಜಾಸ್ತಿ ಇದು ಇರೋದಿಲ್ಲ, ಸೊ ಟಚ್ ಇರೋದಿಲ್ಲ. ಸೊ ಈ ರೀತಿ ಇರೋದ್ರಿಂದ ಒಂದು ಫ್ಯಾಮಿಲರೈಸೇಷನ್ ಆಗ್ತದೆ, ಹೇಗಿರ್ತದೆ, ಹೇಗೆ ಜನರ ಒಂದು ನಡವಳಿಕೆ ಹೇಗಿರ್ತದೆ ಎಲ್ಲವನ್ನು ತಿಳ್ಕೊಂಡು ವಿವರವಾದ ಅಧ್ಯಯನ ಮಾಡ್ಕೊಂಡು ಅವರು ಒಂದು ಅವರಲ್ಲಿ ಇಂಟರ್ನಲ್ ರಿಪೋರ್ಟ್ ಕೂಡ ಸಬ್ಮಿಟ್ ಮಾಡ್ಕೊಳ್ತಾರೆ. 25ಗೆ JT ಕಾಲೇಜಲ್ಲಿ ಒಂದು ಡೆಮೋ ಪ್ರೋಗ್ರಾಮ್ ಕೂಡ ಕೊಡ್ತಾ ಇದ್ದಾರೆ ಅವ್ರದ್ದು.
ಈ ಗದಗ ಟೌನಲ್ಲಿ ಒಂದು ರೂಟ್ ಇದು ಮಾಡಿದ್ದಾರೆ. ಇಲ್ಲಿಂದ ಸ್ಟಾರ್ಟ್ ಮಾಡಿ ಇದು DC mill road, ಜವಳಗಲ್ಲಿ, ಆಮೇಲೆ ಕೆಎಚ್ ಈ ಕಡೆಯಿಂದ KH Patil circle, Basaveshwara circle, micro tower ಈ ಕಡೆ ಆಗಿ ಜುಮ್ಮಾ ಮಸೀದಿ, ಹನುಮಾನ್ ಗರಡಿ ಈ ಕಡೆ ಎಲ್ಲ ಆಗಿ ಗಂಗಾಪುರ ಪೇಟೆ ಆಗಿ DC mill ಆಗಿ ಜವಳಗಲ್ಲಿ ಆಗಿ ಮತ್ತೆ ಇಲ್ಲ ಟೌನ್ ಪೊಲೀಸ್ ಸ್ಟೇಷನ್ ಬಂದು ಕ್ಲೋಸ್ ಮಾಡ್ತಾರೆ. ಲೋಕಲ್ ಪೊಲೀಸ್ ಜೊತೆಗೆ ಸ್ಪೋರ್ಟ್ಸ್ ಇದೆ. ಆ್ಯಕ್ಚುಲಿ ಅವ್ರಿಗೆ ವಾಲಿಬಾಲ್ ಆ ಥರ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಸೊ ಸಂಡೇ ಮಾಡೋಣ ಅಂತಿತ್ತು, ಬಟ್ ಇದು ಇರೋದ್ರಿಂದ 26th first half ಮುಗಿದ ಮೇಲೆ ಎಲ್ಲರೂ ಫ್ರೀ ಇರ್ತೀರಿ ಅನ್ಕೋತೀವಿ. ಮ್ಯಾಚ್ ಫಾಲೋಡ್ ಬೈ ನಾವು ಡಿನ್ನರ್. ಈ ಸಲ ನೀವೇ ಗೆಲ್ಲುವಂಗೆ ವ್ಯವಸ್ಥೆ ಮಾಡ್ತೀವಿ ಎಲ್ಲ. ಹಾಂ, ಯಾವಾಗಲೂ ಗೆಲ್ಸ್ಕೊಂಡು ದೊಡ್ಡ ಗುಣ ಅದು ನಿಮ್ಮದು. ಟೀ ಟೀ ಕೊಡ್ರಿ. Friends are very cooperative, they are very good.
नहीं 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 सर, होना चाहिए सर। महिला कंटीजेंट भी है सर, महिला भी है, महिला भी सर।
ಕಿತ್ನೆ ಲೋಗ್ ಹೈ ಉಸ್ಮೆ?
हाँ, इसमें 7 है सर, 7।
ಮಹಿಳಾ ಸ್ಟಾಫ್ ಕೂಡ, ವುಮೆನ್ ಸ್ಟಾಫ್ ಕೂಡ ಇದ್ದಾರೆ 7 ಜನ. ಅವರು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದು ಒಂದು.